Hello everyone, welcome back to another vlog. So ಇವತ್ತಿನ ವ್ಲಾಗಲ್ಲಿ ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಆವತ್ತು ಇಷ್ಟನಿಂದ ತುಲಾಭಾರ ಸೇವೆನ ಅಲ್ಲಿ ಸಲ್ಲಿಸಲಾಯಿತು ನಾವು. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದರ ಡೀಟೇಲ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
ಅಮ್ಮ ಫೋಟೋ ಹೊಡಿತಾರೆ. ಹಾಯ್ ಹಾಯ್ ಮಾಡು. ಹಾಯ್.
ಆಲ್ರೆಡಿ ನನ್ನ ಚಾನಲ್ನಲ್ಲಿ ಘಾಟಿ ಸುಬ್ರಹ್ಮಣ್ಯದ ಬಗ್ಗೆ ಡೀಟೇಲ್ ವಿಡಿಯೋ ಹಾಕಿದ್ದೀನಿ. ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ, ಬೇಕಾದರೆ ವಿಡಿಯೋ ಇದೆ. ಸೊ ಇವತ್ತು ನಾವು ಇಷ್ಟೊಂದು ನನಗೆ ಹರಕೆ ಇತ್ತು, ಸೊ ಅದನ್ನು ತೀರಿಸ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ಕರ್ಕೊಂಡು ಬಂದ್ವಿ. ಇನ್ನೇನು ಅತ್ತೆನೂ ಕೂಡ ಇದ್ದರು, ಅಮ್ಮನೂ ಕೂಡ ಇದ್ದರು, ನಮ್ಮ ಅತ್ತಿಗೆನೂ ಇದ್ರಲ್ವ, ಸೊ ಹೋಗಿ ಬಂದುಬಿಡೋಣ ಅಂತ ಹೇಳಿ ಬಂದ್ವಿ. ಎಂಟ್ರೆನ್ಸಲ್ಲೇ ಸೆಕ್ಯೂರಿಟಿ ಇರ್ತಾರೆ, ಸೊ ಅವರಿಗೆ ಕೇಳಿದ್ರೆ ಅವರು ಡೀಟೇಲ್ ಹೇಳ್ತಾರೆ, ಯಾವ ಕಡೆ ಹೋಗಬೇಕು, ಏನು ಚೀಟಿ ಎಲ್ಲಿ ಮಾಡಿಸ್ಬೇಕು, ಎಲ್ಲ ಪ್ರತಿಯೊಂದೂ ಅವರು ಡೀಟೇಲಾಗಿ ಹೇಳ್ತಾರೆ. ನಾವು ಸಂಡೇ ಹೋಗಿದ್ವಿ, ಸಿಕ್ಕಾಪಟ್ಟೆ ರಶ್ ಆಗಿತ್ತು ಆಲ್ರೆಡಿ. ಹಾಗಾಗಿ ನಾವು ಸ್ಪೆಷಲ್ ಟಿಕೆಟ್ ತೊಗೊಂಡು ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ.
ವಿಶೇಷೇಣ ವಿಶಿಷ್ಟಾಯಾಂ ಹಸ್ಯಾಂ ಸುಪತಿತೋ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ
ಸೊ ದರ್ಶನ ಮಾಡ್ಕೊಂಡು ಬಂದು ಅಲ್ಲಿ ತುಲಾಭಾರ ಏನು ಕೊಡ್ತಾರಲ್ವ, ಸೊ ಆ ಸೇವೆ ಸಲ್ಲಿಸೋ ಜಾಗದಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ. ಆಲ್ಮೋಸ್ಟ್ ಒಂದು 3 ಗಂಟೆ ನಂತರನೇ ಅವರು ಸೇವೆನ ತಗೊಂಡಿದ್ದು. ನಾವು ಅಕ್ಕಿ, ತೊಗರಿಬೇಳೆ, ಬೆಲ್ಲನ ತೊಗೊಂಡು ಹೋಗಿದ್ವಿ. ಸೊ ಅವಳ ತೂಕದಷ್ಟು ನಾನು ಕೊಡ್ತೀನಿ ಅಂತ ಹರಿಸ್ಕೊಂಡಿದ್ದೆ. ಸೊ ಅದರಂತೆ ತೊಗೊಂಡು ಹೋಗಿದ್ವಿ. ಇನ್ ಕೇಸ್ ನೀವು ಯಾರಾದರೂ ತೊಗೊಂಡು ಹೋಗೋಕ್ಕಾಗಿರಲಿಲ್ಲ ಅಂದ್ರೂ ಕೂಡ ಏನು ತೊಂದರೆ ಇಲ್ಲ, ಅಲ್ಲೇ ಸಿಗುತ್ತೆ, ತೊಗೋಬಹುದು ಅಲ್ಲೇ.
ಹ್ಞೂ, ನಮಸ್ಕಾರ ಮಾಡು. ಅಯ್ಯೋ ನೋಡು, ಅಲ್ಲಿ ನೋಡು, ನಮಸ್ಕಾರ ಮಾಡೋದು ನೋಡು. ಅಯ್ಯೋ ಅಯ್ಯೋ, ಎಲ್ಲ ಗೊತ್ತಾಗತ್ತದಕ್ಕೆ. ಹಿಡ್ಕೊಳಪ್ಪ. ಅಲ್ಲಿ ಅಡ್ಡ ನಿಂತಿದ್ದಾರೆ, ಆ ಕಡೆ ಓಪನ್ ಮಾಡಿ.
ಜಂಗೇಶಾಯ ವಿದ್ಮಹೇ ಶಕ್ತಿಶ್ರವಣಾಯ ಧೀಮಹಿ ತನ್ನಃ ಸರ್ಪ ಪ್ರಚೋದಯಾತ್.
ಸೊ ಹರಕೆ ಎಲ್ಲ ತೀರಿಸಿದಾದ್ಮೇಲೆ ನಾವು ಅಲ್ಲೇ ಊಟ ಸಿಗುತ್ತೆ, ಪ್ರಸಾದ ಇರುತ್ತೆ. ಸೊ ಆ ಪಾಯಸ, ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ ಇರುತ್ತೆ. ಸೊ ಪ್ರಸಾದ ಸೇವನೆ ಮಾಡಿಕೊಂಡು ನಾವು ಆಚೆ ಬಂದ್ವಿ.
ಏನ್
ಏನ್ ಬೇಕು?
ಏನ್ ಬೇಕಪ್ಪ?
ಏನ್ ಬೇಕು?
ಚುಮ್ಮಿ.
ಬಾ ಅಂತ ಕರಿ.
ಚುಮ್ಮಿ ಅಂತ ಇದೆಯಾ ಸರ್ ನಿಮ್ಮ ಅಂಗಡಿಲಿ?
ಚುಮ್ಮಿ ಬಾ ಅನ್ನು.
ಬಾ ಅನ್ನು, ಬಾ ಅನ್ನು. ಅಯ್ಯೋ ಅಯ್ಯೋ.
ಬಾರು, ಬೇಗ ಬಾ ಅನ್ನು. ಚುಮ್ಮಿ ಕೊಟ್ಟಪ್ಪ, ಬೇಗ ಬಾ ಅನ್ನು.
200 ರೂಪಾಯಿ ಕೊಡ್ತಾ ಕೊಡಿ ಅಂತ ಹೇಳ್ತೀನಿ.
ಎರಡು ತಗೊಳಪ್ಪ, ಅಕ್ಕಿಗೊಂದು. ಯಾವ್ದಪ್ಪಾಜಿ? ಸಿರಿಮಗೊಂದು.
ಯಾರಪ್ಪ ಇದು ಬಂಗಾರಿ?
ಯಾರು ಇದು? ಯಾರಲ್ಲ?
ಹೆಂಗೆ ಮುತ್ ನಮಗಿದೇ ಇರ್ಲಿ.
ತಡಿ, ಇದು ಬೇಕಾ, ಇದು ಬೇಕಾ?
ಮುತ್ತು ಕೊಡಪ್ಪ ಅದಕ್ಕೆ. ಅಯ್ಯೇ, ಟೋಪಿ ತಗೋ.
ಸೊ ದರ್ಶನನೂ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಸೇವೆ ಸಲ್ಲಿಸಿದ್ದು, I mean ಹರಕೆ ತೀರಿಸಿದ್ದು ಕೂಡ ನಮಗೂ ಕೂಡ ತೃಪ್ತಿ ಆಯಿತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ಮನೆಗೆ ಹೋಗೋಣ ಅಂತ. ಸೊ ಆನ್ the way ಹಾಗೆ ಒಂದು ಸೇಲ್ ನೋಡಿದ್ವಿ. ಅದರಲ್ಲಿ ಐರನ್ ಪ್ಯಾನ್ಸು ಮತ್ತು ಕಡಾಯಿಗಳು, ಹಾಗೆ ಕೊಬ್ಬರಿ ತುರಿಯೋ ಮಣೆಗಳು ವುಡ್ಡಲ್ಲೇ ಮಾಡಿರೋದು, ಹಾಗೆ ಕುಟಾಣಿ, ಚಿಕ್ಕ ಚಿಕ್ಕದು ಬೀಸಕಲ್ಲು, ಆಮೇಲೆ ಕುಡ್ಲುಗಳು, ಸುಮಾರಷ್ಟು ಏನೇನೋ ಐಟಮ್ಸ್ಗಳು ಇಟ್ಕೊಂಡಿದ್ದಿದ್ರು. ಸೊ ಮನೆಗೆ ಯೂಸ್ ಮಾಡೋ ಅಂಥ ಪ್ರಾಡಕ್ಟ್ಸ್ನೇ ಎಲ್ಲನೂ. ನನಗೊಂದು ಕುಟಾಣಿ ಬೇಕಾಗಿತ್ತು, ಸೊ ಹಾಗಾಗಿ ತೊಗೊಂಡೆ.
ಯಾವ್ದಕ್ಕೆ ಹೇಳಿದ್ದು?
ಬೆಳ್ಳುಳ್ಳಿ, ಏಲಕ್ಕಿ ಅವನ್ನೆಲ್ಲ ಕುಟ್ಟಕ್ಕೆ.
ಅಲ್ಲ, ಇನ್ನೊಂದೇನೋ ಕೇಳ್ತೀನಿ ನೀನು.
ಶುಂಠಿ ಚಟ್ನಿ ಕಟ್ಗಿಂಡಿ ಮಾಡೋಕ.
ಬದ್ನೆಕಾಯಿ ಚಟ್ನಿಗೆ
ಸಾಕು, ಅದ್ರ ಕುಟ್ಕೋಬೋದು.
ಕೊಡೋಣ.
ಅಕ್ಕ ಶ್ವೇತಾ.
ಕವರ್ ಇಲ್ಲ ಅಂತ, ಕವರ್ ಇಲ್ವಾ?
ಸೀತಾ, ಡಿಕ್ಕಿ ಓಪನ್ ಮಾಡ್ತೀನಿ ಅಲ್ಲಿಡೆ.
ಹ್ಞೂ, ಅದಕ್ಕೆ ಕೇಳಿದೆ.
ಶ್ವೇತಾ, ಫಸ್ಟ್ ಅದಕ್ಕೆ ಎಣ್ಣೆ ಹಚ್ಚಿ ಸವರಿ ಬಿಸಿಲಾಗಿರೋ 4 ದಿನ.
ಹ್ಞೂ, ಹಂಗೆ ಯೂಸ್ ಮಾಡಂಗಿಲ್ಲ, ಪುಡಿ ಬರ್ತದೆ.
ಇದು ಎಷ್ಟಂತದು?
200 ರೂಪಾಯಿನ ಎಷ್ಟು ಹೇಳ್ಬೇಕು?
ಎಷ್ಟದು?
180 ಹೇಳಿದ್ರು, 150. ಅಷ್ಟೇ ಇದು ತೆಗೀರಿ.
ನಮ್ಮ ಮನೆಯವರಿಗೆ ಸ್ವಲ್ಪ ಶೂಟ್ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಅವರು ಇಲ್ಲದೆ ಇರೋದೆಲ್ಲ ಕ್ಯಾಮ್ರಾ ಲೆನ್ಸಸ್ನೆಲ್ಲ ಟ್ರೈ ಮಾಡಿ ಹೆಂಗೆ ಬೇಕೋ ಹಂಗಂಗೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟಿದ್ದಾರೆ.
ಅದನ್ನೇ ನೋಡ್ತಾ ಇದ್ಲು. ಸೀತಾ, ಅದು ಜೋರಾಗಿ ಹಾಕ್ಬೇಕು, ಹೊಸದಾಗಿ.
ಸೊ ಇದು ಘಾಟಿ ಸುಬ್ರಹ್ಮಣ್ಯಕ್ಕೆ ನಾವು ಹೋಗಿ ಬಂದಿದ್ದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹೋಪ್ಫುಲಿ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.
ಐಟಮ್ಸ್ ಎಲ್ಲ ಹಾಕಿ ಅಲ್ಲಿ ಇಟ್ಕೊಂಡು ಏ ರೋಡ್ ಸೈಡ್ ಹೋಗೋ ಬರೋರೆಲ್ಲ ತಗೊಂತಾರೆ ಅಂತ.
ಸಂತೆ ಅಂತ ಏನಿಲ್ಲ, ಡೈಲಿ ಅವರು ಮಾಡೋದು ಮಾಡ್ತಾರೆ.